ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ರಾಗಿಯಿಂದ ಚಕ್ಕುಲಿ ಮಾಡ್ತಾಯಿದ್ದೀನಿ. ನಾನು ರಾಗಿ ಹಿಟ್ಟನ್ನು ಮಾತ್ರ ಯೂಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೇನು ನಾನು ಅಕ್ಕಿ ಹಿಟ್ಟಾಗಲಿ ಬೇರೆ ಯಾವುದೇ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇಲ್ಲ. ಈ ಲೋಟದಲ್ಲಿ ನಾನು ಮೂರುವರೆ ಲೋಟದಷ್ಟು ನೀರನ್ನು ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಹಾಕಿಬಿಟ್ಟು ಅದನ್ನು ಕುದಿಸ್ಕೋತೀನಿ. ಅರ್ಧದಷ್ಟು ಬೆಣ್ಣೆನ ಈ ನೀರಿಗೆ ಹಾಕ್ತಾಯಿದ್ದೀನಿ. ಹಾಗೆ ನಾನು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳನ್ನು ನಾನೇನು ಇದನ್ನು ಹುರ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೂರು ಗ್ರಾಮ್ ಬಿಳಿ ಎಳ್ಳನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಸ್ಪೂನಲ್ಲಿ ಎರಡು ಸ್ಪೂನನ್ನು ನಾನು ಜೀರಿಗೆ ಹಾಕ್ಕೋತೀನಿ. ಹಾಗೆ ಇಷ್ಟು ಓಂಕಾಳನ್ನು ಈ ಥರ ಚೆನ್ನಾಗಿ ಕೈಯಲ್ಲಿ ತಿಕ್ಕಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಅಂದಾಜಲ್ಲಿ ನೋಡ್ಬಿಟ್ಟು ಹಾಕ್ತಾಯಿದ್ದೀನಿ ಇವಾಗ, ಆಮೇಲೆ ಬೇಕಾಯಿತು ಅಂದರೆ ಹಾಕ್ಕೋತೀನಿ. ನಾನೇನು ಇದಕ್ಕೆ ಮಸಾಲೆ ಪೌಡರ್ ಆಗಲಿ ಖಾರ ಪೌಡರ್ ಆಗಲಿ ಏನೂ ಹಾಕ್ಕೋತಾ ಇಲ್ಲ. ನಿಮ್ಗೆ ಬೇಕಿದ್ದರೆ ಹಾಕ್ಕೋಬೋದು. ಖಾರ ಪೌಡರು ಮಸಾಲೆ ಪೌಡ್ರನ್ನು ಇವಾಗಲೇ ಹಾಕ್ಕೋಬೋದು ನೀವು. ಇದು ಚೆನ್ನಾಗಿ ಒಂದು ಕುದಿ ಬರಲಿ. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ತೆಗೆದುಕೊಂಡಿರುವಂಥ ರಾಗಿ ಹಿಟ್ಟನ್ನು ಇದರೊಳಗೆ ಹಾಕ್ತೀನಿ. ಫ್ಲೇಮನ್ನು ಕಮ್ಮಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದು ಒಂದು ಸಲ ಹಿಂಗೆ ಮಗುಚಿಬಿಟ್ಟು ಇವಾಗ ನಾನು ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಒಂದು ಬಟ್ಲನ್ನು ಮುಚ್ಚಿಡ್ತೀನಿ. ನೈಂಟಿ ಪರ್ಸೆಂಟು ಇದು ತಣ್ಣಗಾಗಬೇಕು. ಇದು ಇವಾಗ ತಣ್ಣಗಾಗಿದೆ, ನನ್ನ ಕೈಯಲ್ಲಿ ಮುಟ್ಬೋದು ಅಷ್ಟು ಇದಾಗಿದೆ. ಇದಕ್ಕೇನು ಜಾಸ್ತಿ ನೀರು ಬೇಕು ಅನ್ನೋ ಥರ ಏನಾಗಿಲ್ಲ. ಇನ್ನು ಸ್ವಲ್ಪ ಒಂದು ಅರ್ಧ ಲೋಟ ನೀರು ಬೇಕು ಇದಕ್ಕೆ. ನಾನು ಇದಕ್ಕೆ ಬಿಸಿನೀರೇನು ಹಾಕ್ಕೊಳ್ಳಲ್ಲ, ಇವಾಗ ತಣ್ಣೀರನ್ನೇ ಹಾಕ್ಕೋತೀನಿ. ತುಂಬ ನೀರು ಬೇಕು ಅನ್ನೋಂಗಿದ್ರೆ ಬಿಸಿ ಬಿಸಿ ನೀರು ಹಾಕ್ಕೊಂಡ್ರೆ ಒಳ್ಳೆಯದು. ಇದನ್ನು ಇವಾಗ ಚೆನ್ನಾಗಿ ನಾದಿ ನಾದಿ ಕಲಿಸ್ಕೋಬೇಕು ಹಿಟ್ಟನ್ನು. ನಾನು ಇವಾಗ ಈ ರಾಗಿ ಹಿಟ್ಟನ್ನು ಚೆನ್ನಾಗಿ ನುರಿದು ನುರಿದು ಕಲಿಸ್ಕೋತೀನಿ. ಅಷ್ಟಾದರೆ ಮಾತ್ರ ಇದು ಅಂಟು ಬರುತ್ತೆ, ಇಲ್ಲಾಂದರೆ ಚಕ್ಕುಲಿ ಒಡೆದೋಗ್ಬಿಡುತ್ತೆ. ಇವಾಗ ನೋಡಿ, ನಾನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಒಂದು ಹಾಫ್ ಲೋಟದಷ್ಟು ನೀರು ಎಕ್ಸ್ಟ್ರಾ ಹಾಕ್ಕೊಂಡೆ. ಇವಾಗ ನೋಡಿ ಅಂಟು ಬಂದಿದೆ ಇದು ಚೆನ್ನಾಗಿ. ಈ ರೀತಿ ಸ್ವಲ್ಪ ಹಿಟ್ಟು ತೊಗೊಂಡ್ಬಿಟ್ಟು ನೀವು ಇದನ್ನು ಈ ಥರ ಪ್ರೆಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇದು ಅಂಟು ಎಷ್ಟು ಬಂದಿದೆ ಅಂತ. ಅಂಟು ಬಂದಿದೆಯಾ ಅಥವಾ ಇನ್ನೂ ಅಂಟು ಬರಬೇಕಾ ಅನ್ನೋದು. ಈ ಥರ ನೀವು ಪ್ರೆಸ್ ಮಾಡಿದಾಗ ಇದೆಲ್ಲೂ ಒಡೆದೋಗ್ಬಾರ್ದು. ಅಷ್ಟಾದರೆ ಇದು ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಹಿಟ್ಟನ್ನು ಕಲಿಸ್ಬಿಟ್ಟು ನೀವು ಇದನ್ನು ಹಿಟ್ಟಿನ ಮೇಲೆ ಒಂದು ಒದ್ದೆ ಬಟ್ಟೆಯನ್ನು, ಒದ್ದೆ ಟವೆಲನ್ನು, ಕ್ಲೀನಾಗಿರುವಂತಹ ಒದ್ದೆ ಟವೆಲನ್ನು ಈ ಥರ ಮುಚ್ಚಿಟ್ಕೋಬೇಕು. ಇಲ್ಲಾಂದರೆ ಮೇಲ್ಗಡೆಯಿಂದೆಲ್ಲ ಡ್ರೈ ಆಗಿಬಿಡುತ್ತೆ ಇದು. ಇವಾಗ ನಾನು ಸ್ಟವ್ ಹಚ್ಕೊಂಡು ಒಂದು ದೊಡ್ಡ ಬಾಣಲಿಯನ್ನು ಇಟ್ಕೋತೀನಿ. ಇವಾಗ ಬಾಣಲಿಗೆ ನಾನು ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ಇವಾಗ ನಾನು ಚಕ್ಲಿ ಹುಟ್ಟನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೋತೀನಿ. ಆಲ್ರೆಡಿ ನುರ್ಕೊಂಡಿದ್ರು ಮತ್ತೊಂದು ಸಲ ಚಕ್ಲಿ ಒತ್ತುವಾಗ ಈ ಥರ ಚೆನ್ನಾಗಿ ಕೈಯಲ್ಲಿ ನುರ್ಕೋಬೇಕು. ಇವಾಗ ನೋಡಿ, ಚಕ್ಲಿ ಮುರಿತಾ ಇಲ್ಲ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈ ಥರ ಅಂಟು ಬಂದರೆ ಮಾತ್ರ ನಿಮಗೆ ಚಕ್ಲಿಯನ್ನು ಈ ಥರ ಸುತ್ಕೋಬೋದು, ಇಲ್ಲಾಂದರೆ ಅಂಟು ಬಂದಿಲ್ಲ ಅಂದರೆ ಮಿಡಲ್ ಮಿಡಲಲ್ಲಿ ಕಟ್ಟಾಗ್ಬಿಡುತ್ತೆ. ನೋಡಿ, ಇವಾಗ ಎಣ್ಣೆ ಬಿಸಿ ಬಂದಿದೆ. ಇವಾಗ ನಾನು ಚಕ್ಲಿನ ಇದಕ್ಕೆ ಹಾಕ್ಕೋತೀನಿ. ಚಕ್ಲಿ ಬೇಯ್ತಾ ಬೇಯ್ತಾ ಈ ಥರ ನೊರೆ ಬರುತ್ತಲ್ಲ, ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅರ್ಧದಷ್ಟು ಬೆಂದಿದೆ ಅನ್ನೋವಾಗ ನಾವು ಇದನ್ನು ಈ ಥರ ತಿರುಗ್ಸಾಕ್ಬೇಕು. ರಾಗಿ ಕಲರು ಆಲ್ರೆಡಿ ಕಪ್ಪಿದೆಯಲ್ವಾ, ಅದು ಹೇಗೆ ಬೆಂದಿದೆ ಅಂತ ನೀವು ನೋಡಬೇಕು ಅಂದರೆ ಈ ಎಣ್ಣೆ ಕುದೀತಾ ಇದೆಯಲ್ವಾ, ಇದೆಲ್ಲ ಫುಲ್ ಕಮ್ಮಿ ಆಗಿಬಿಡ್ಬೇಕು. ಆದರೆ ನೋಡೋದಕ್ಕೆ ಮಾತ್ರ ಸ್ವಲ್ಪ ಕಪ್ಪಾಗಿ ಕಾಣಿಸುತ್ತೆ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಇದು ಎಣ್ಣೆಲ್ಲ ಕುದಿಯೋದೆಲ್ಲ ಕಮ್ಮಿ ಆಗಿದೆ ಅಂದರೆ ಇವಾಗ ಚಕ್ಲಿ ಆಗಿದೆ ಅಂತ ಅರ್ಥ. ಇದನ್ನು ನಾನು ಇವಾಗ ತಕ್ಕೋತೀನಿ ಚಕ್ಲಿನ. ಹೀಗೆ ನಾನು ಎಲ್ಲ ಚಕ್ಲಿಗಳನ್ನು ಮಾಡ್ಕೋತೀನಿ. ನೋಡಿ, ರಾಗಿ ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ರಾಗಿ ಚಕ್ಲಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಹಾಗೂ ಆರೋಗ್ಯಕ್ಕೂ ಒಳ್ಳೆಯದು. ಈ ಚಕ್ಲಿ ನಿಮಗೆ ಖಂಡಿತವಾಗಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.